ನಮಸ್ಕಾರ. ಅದೆಷ್ಟೋ ಜನರು ಅದೆಷ್ಟೋ ಸಂದರ್ಭದಲ್ಲಿ ನಮ್ಮನ್ನು ಹೊಗಳ್ತಾರೆ. ಹೊಗಳುವಂಥ ಸಂದರ್ಭದಲ್ಲಿ ನಾವು ಖುಷಿಯನ್ನು ಅನುಭವಿಸ್ತೀವಿ. ಆದರೆ ಆ ಹೊಗಳಿಕೆಯಲ್ಲಿ ಅದೆಷ್ಟು ಸತ್ಯ ಇದೆಯೋ ಅದೆಷ್ಟು ಮಿಥ್ಯೆ ಇದೆಯೋ ನಮಗೆ ಗೊತ್ತಾಗಲ್ಲ. ನಾವು ಆ ಸಂದರ್ಭದಲ್ಲಿ ಅದ್ರ ಬಗ್ಗೆ ವಿಚಾರ ಮಾಡೋಕ್ಕೂ ಹೋಗಲ್ಲ. ಯಾಕೆಂದರೆ ಆ ಹೊಗಳಿಕೆಯಿಂದ ನಮಗೊಂದು ಖುಷಿ ಸಿಗ್ತಿರ್ತದ, ಆನಂದ ಸಿಗ್ತಿರ್ತದ. ಆ ಆನಂದದಲ್ಲಿ ನಾವು ಮೈ ಮರ್ತಿರ್ತೀವಿ. ಮೈ ಮರಿಬಾರದು. ಎಲ್ಲ ಸಂದರ್ಭದಲ್ಲಿ ಎಲ್ಲರೂ ನಮ್ಮನ್ನ ನಿಸ್ವಾರ್ಥದಿಂದ ಮುಕ್ತವಾಗಿ ಹೊಗಳ್ತಿರಲ್ಲ. ಅದೆಷ್ಟೋ ಜನರು ಅವ್ರ ಕೆಲಸ ಆಗೋ ಸಲ ನಮ್ಮನ್ನ ಅನೇಕ ಬಾರಿ ಹೊಗಳ್ತಿರ್ತಾರೆ. ಅದರಲ್ಲಿ ಅರ್ಧ ಸತ್ಯ ಇರ್ತದೆ. ಮತ್ತು ಕೆಲವರು ಇರ್ತಾರೆ ನಮ್ಮವ್ರು ಅಂತ ಇರ್ತಾರೆ, ನಮ್ಮ ಅಭಿಮಾನದಿಂದ ಹೊಗಳಿಕೆಯನ್ನು ಉಂಟು ಮಾಡ್ತಾರೆ. ಅವ್ರದ್ದು ಪರವಾಗಿಲ್ಲ. ಇನ್ನು ಕೆಲವೊಬ್ರು ಅಂಧ ಅಭಿಮಾನಿಗಳು ನಮ್ಮನ್ನು ತುಂಬಾ ಪ್ರೀತಿಸ್ತಿರ್ತಾರೆ, ನಮ್ಮೆಲ್ಲ ತಪ್ಪುಗಳನ್ನು ಸರಿ ಅಂತಿರ್ತಾರೆ. ಅಂಥವ್ರ ಹೊಗಳಿಕೆನೂ ನಮ್ಗೆ ಅಪಾಯಕಾರಿ. ನಮ್ಮ ಕೆಲಸ ಆಗಕ್ಕೆ ಹೊಗಳೋರ್ನು ಅಪಾಯಕಾರಿ. ನಮ್ಮನ್ನ ಕಣ್ಮುಚ್ಚಿ ಬಹಳ ಕಾಳಜಿ ಮಾಡ್ತಾರಲ್ಲ ಅಂಥವ್ರನ್ನೂ ಹೊಗಳಿಕೆ ನಮ್ಗೆ ಅಪಾಯಕಾರಿ. ಯಾರು ಹೊಗಳಿಕೆ ನಮ್ಗೆ ಒಳ್ಳೇದಂದ್ರೆ, ಯಾರು ಸಮಕೋನ ದೃಷ್ಟಿಯಿಂದ ನಮ್ಮನ್ನು ನೋಡಿ ಹೊಗಳ್ತಾರಲ್ಲ, ನಮ್ಮ ನೈಜತೆಯನ್ನ ಕಂಡು ಅದನ್ನು ಹೊಗಳ್ತಾರಲ್ಲ, ಇಷ್ಟಪಟ್ಟು ಹೊಗಳ್ತಾರಲ್ಲ, ಅದು ಒಳ್ಳೆಯದು. ಹೊಗಳಿಕೆ ಬೇಕು ಮನುಷ್ಯನಿಗೆ. ಹೊಗಳಿಕೆಯಿಂದ ಮನುಷ್ಯನಲ್ಲಿ ಉತ್ಸಾಹ ತುಂಬುತ್ತದ. ಆತ ಆತನ ಕೆಲಸದಲ್ಲಿ ಮುಂದುವರಲಿಕ್ಕೆ ಒಂದು ಶಕ್ತಿ ಸಿಗ್ತದೆ. ಅದಕ್ಕಾಗಿ ಹಿಂದಿನ ಕಾಲದಲ್ಲಿ ರಾಜರು ತಮ್ಮನ್ನು ತಾವು ಪ್ರೇರೇಪಿಸಿಕೊಳ್ಳಲು, ತಮ್ಮನ್ನು ತಾವು ರೀಚಾರ್ಜ್ ಮಾಡಿಕೊಳ್ಳಲು ಹೊಗಳು ಭಟ್ರನ್ನು ಇಡ್ತಿದ್ರು. ಆ ಹೊಗಳಿಕೆ ಕೇಳಿ ಅವರು ಮತ್ತಷ್ಟು ಮಾನಸಿಕವಾಗಿ ಗಟ್ಟಿಯಾಗ್ತಿದ್ರು. ಈಗಿನ ಸಂದರ್ಭದಲ್ಲಿ ಕೂಡ ಹಾಗೇ ಇದೆ. ಪ್ರತಿಯೊಬ್ಬರಿಗೂ ಹೊಗಳಿಕೆ ಬೇಕು. ನಾವು ನಿರೀಕ್ಷೆ ಮಾಡ್ತೀವಿ, ಕೆಲವೊಂದು ಸಾರಿ ಹೊಗಳಿಕೆ ಕೂಡ ನಿರೀಕ್ಷೆ ಮಾಡ್ತೀವಿ. ಈ ಹೊಗಳಿಕೆಯನ್ನ ನಿರೀಕ್ಷೆ ಮಾಡಿ ನಾವು ಒಂದು ಸಣ್ಣ ಕೆಲಸ ಮಾಡಿದ್ರೆ ನಾಲ್ಕು ಮಂದಿ ಇಷ್ಟಪಟ್ಟದನ್ನ ನಮ್ಗೆ ಹೇಳಬೇಕು, ಚೆನ್ನಾಗಿ ಮಾಡಿದ್ರಿ ಅಂತ. ಆ ಕೆಲಸದಿಂದ ನಾಲ್ಕು ಮಂದಿಗೆ ಉಪಯೋಗ ಆಯ್ತು ಅನ್ನೋದು ಹೇಳಬೇಕು. ಅಂದಾಗ ನಮಗೊಂದು ಖುಷಿ ಆಗ್ತದೆ. ಮತ್ತೊಂದು ಅದೇ ರೀತಿ ಕೆಲಸ ಮಾಡುವ ಒಂದು ಪ್ರೇರಣೆ ನಮಗೆ ಸಿಗ್ತದೆ. ಈ ರೀತಿಯಾಗಿ ಹೊಗಳಿಕೆಯಿಂದ ಒಂದಿಷ್ಟು ಪ್ರೇರಣೆ ಸಿಗ್ತದ ನಿಜ. ಅದೇ ಹೊಗಳಿಕೆ ಹೆಚ್ಚಾಯ್ತು ಅಂದ್ರೆ ನಾವು ಹಾಳಾಗ್ತೀವಿ, ಅದು ನಮ್ಮನ್ನ ಹಾಳು ಮಾಡಿಬಿಡ್ತದೆ.
ಈ ಹೊಗಳಿಕೆ ಅನ್ನೋದು ಹೊಳೆ ಇದ್ದಂತೆ, ಅದನ್ನು ನಾವು ಜಾಗರೂಕತೆಯಿಂದ ದಾಟಬೇಕು. ಇಲ್ಲಂದ್ರೆ ಆ ಹೊಳೆಯ ಜೊತೆ ಹರ್ಕೊಂಡು ಹೋಗ್ಬಿಡ್ತೀವಿ. ಅದರ ಸೆಳವು ತುಂಬ ಜಾಸ್ತಿ. ಹೊಗಳಿಕೆಯ ಹೊಳೆಯ ಸೆಳವು ತುಂಬ ಜಾಸ್ತಿ. ಆ ಹೊಗಳಿಕೆಯ ಹೊಳೆಯ ಸೆಳವನ್ನು ನಾವು ದಾಟಿಕೊಂಡು ಹೋದಾಗ, ಮೆಟ್ಟಿ ನಿಂತಾಗ ಮಾತ್ರ ಮುಂದಿನ ಕೆಲಸಗಳು ಸರಿಯಾಗಿ ಆಗ್ತಾವ, ಇಲ್ಲಾಂದ್ರೆ ಎಲ್ಲ ಹಾಳಾಗಿ ಹೋಗ್ತವೆ. ಆ ಹೊಗಳಿಕೆಯ ಹೊಳೆಯ ಸೆಳವಿಗೆ ನಾವು ಸಿಲುಕಿದರೆ ಹಾಳಾಗಿ ಹೋಗುವುದು ನಿಶ್ಚಿತ. ಅದಕ್ಕೆ ಇದು ಬಹಳ ಅಪಾಯಕಾರಿ ಹೊಗಳಿಕೆ ಅನ್ನೋದು. ಯಾಕಂದರೆ ಕೆಲವು ಸಾರಿ ಸುಮ್ಮನೆ ನಮ್ಮನ್ನು ಹೊಗಳಿ ಬಿಡ್ತಾರೆ. ನಮ್ಮದು ನಿಜವಾದ ಶಕ್ತಿ ಸಾಮರ್ಥ್ಯಗಳು ಅಷ್ಟಿರೋದಿಲ್ಲ, ಅವ್ರು ಹೊಗಳ್ತಾರ, ಅದನ್ನು ನಾವು ನಂಬ್ತೀವಿ. ನಂಬಿ ನಾವು ಏನೋ ಮಾಡಕ್ಕೆ ಹೋಗ್ಬಿಡ್ತೀವಿ, ಅಲ್ಲಿ ನಾವು ವಿಫಲರಾಗಿಬಿಡ್ತೀವಿ, ಸೋತ್ ಬಿಡ್ತೀವಿ. ಯಾಕಂದ್ರೆ ಅಷ್ಟು ಶಕ್ತಿ ಸಾಮರ್ಥ್ಯಗಳು ನಮ್ಗೆ ಇರೋದಿಲ್ಲ. ನಮ್ಮನ್ನು ಅವರು ಸುಮ್ಮನೆ ಹೊಗಳಿರ್ತಾರೆ ಅಷ್ಟೇ, ಅವ್ರ ಕೆಲಸ ಆಗೋ ಸಲುವಾಗಿ. ಈ ರೀತಿಯಾಗಿ ಸುಮ್ಮನೆ ಹೊಗಳುವಂಥವ್ರಿಂದ ನಾವು ತುಂಬ ಎಚ್ಚರಿಕೆಯಿಂದ ಇರಬೇಕು. ನಮ್ಮವ್ರು ಕೆಲವರು ಇರ್ತಾರೆ, ಕರೆಕ್ಟ್ ತಪ್ಪು ಮಾಡಿದಾಗ ತಪ್ಪು ಅಂತ ಹೇಳ್ತಾರೆ, ಚಲೋ ಮಾಡಿದಾಗ ಹೊಗಳ್ತಿರ್ತಾರೆ. ಅಂಥವ್ರು ಸರಿ, ಅಂಥವ್ರ ಹೊಗಳಿಕೆಯನ್ನು ಸ್ವೀಕರಿಸ್ಬೇಕು, ಪ್ರೇರಣೆ ಪಡಿಬೇಕು, ಮುಂದಕ್ಕೆ ಹೋಗ್ಬೇಕು. ಆದರೆ ಅನಾವಶ್ಯಕವಾಗಿ ತಮ್ಮ ಕೆಲಸ ಆಗೋ ಸಲುವಾಗಿ ನಮ್ಮನ್ನು ಹೊಗಳ್ತಿರ್ತಾರಲ್ಲ, ಅಂಥವರಿಂದ ನಾವು ತುಂಬ ಎಚ್ಚರ ಇರಬೇಕು. ಅದರಿಂದ ಏನಾಗ್ತದಂದ್ರೆ ಸುಮ್ಮನೆ ಹೇಳ್ತಿರ್ತಾರೆ ಅವರು, ನಮ್ಮಲ್ಲಿ ಆ ಶಕ್ತಿ ಸಾಮರ್ಥ್ಯಗಳು ಏನೂ ಇರೋದಿಲ್ಲ, ನಮ್ಮಿಂದ ಅಷ್ಟು ಕೆಲಸಗಳೂ ಆಗಿರೋದಿಲ್ಲ, ಆಗ್ಯದಂತ ಹೇಳಿಬಿಟ್ಟಿರ್ತಾರೆ ಅಂತಂದ್ಬಿಟ್ಟಿರ್ತಾರೆ. ಅಂದಾಗ ನಾವು ಓ ನನ್ನಿಂದ ಇಷ್ಟ ಆಗ್ಯದಲ್ಲ ಅಂತ ತಿಳ್ಕೊಂಡು ಏನಾದರೂ ಹೊಸ ಕೆಲಸಕ್ಕೆ ಕೈ ಹಾಕ್ತೇವು ಅಂತಂದ್ರೆ ಅಲ್ಲಿ ಸೋತ್ ಬಿಡ್ತೀವಿ. ಯಾಕಂದ್ರೆ ನಮ್ಮ ಸಾಮರ್ಥ್ಯನೇ ಕಡಿಮೆ ಅದ, ಅದಕ್ಕೆ ತಕ್ಕನಾದ ಸಾಮರ್ಥ್ಯ ನಮ್ದಿಲ್ಲ. ಸೋತೇವು ಅಂದ್ರೆ ಅವಾಗ ಕುಗ್ಗೋತೀವಿ ಅಂತ. ಇನ್ನೊಂದು ಏನಾಗ್ತದೆ ಅಂದ್ರೆ ತಮ್ಮ ಕೆಲಸ ಮುಗಿದ ನಂತರ ಅವ್ರು ದೂರ ಆಗಿಬಿಡ್ತಾರೆ ಹೊಗಳದವ್ರು. ಅವಾಗಲೂ ಕೂಡ ನಾವು ನೋವು ಅನುಭವಿಸ್ತೀವಿ. ಹಿಂಗ್ ಆಗ್ಬಾರ್ದು ಅಂತಂದ್ರೆ ಹೊಗಳಿಕೆ ಸಂದರ್ಭದಲ್ಲಿ ನಾವು ಎಚ್ಚರಿಕೆಯಿಂದ ಇರಬೇಕು. ಯಾಕೆ ಎಚ್ಚರಿಕೆಯಿಂದ ಇರಬೇಕಂದ್ರೆ ಹೊಗಳಿಕೆ ಅನ್ನೋದು ಹೊನ್ನ ಶೂಲವಿದ್ದಂತೆ. ವಚನಕಾರರು ಆ ಸಂದರ್ಭದಲ್ಲಿ ಹೇಳ್ಯಾರ, ಅದು ಬಂಗಾರದ ಶೂಲ, ಬಂಗಾರದೇ ಅದ, ಅದ್ರ ಚುಚ್ಚಿದ್ರೆ ತ್ರಾಸಾಗಿ ಕಲಸಾಗ್ತೀವಿ. ಹೊಗಳಿಕೆ ಅನ್ನೋದು ಅತಿ ಆಯ್ತು ಅಂದ್ರೆ ಅವಾಗ ನಾವು ಕಲಸಾಗ್ಬಿಡ್ತೀವಿ.
ಅದಕ್ಕೆ ಅದನ್ನು ನಾವು ಅರ್ಥಕೊಳ್ಬೇಕು. ಎಷ್ಟು ಹೊಗಳಿಕೆಗೆ ನಾವು ಅರ್ಹರು ಅನ್ನೋದನ್ನು ನಾವು ತಿಳಿದುಕೊಳ್ಬೇಕು. ಮತ್ತು ಹೊಗಳಿಕೆಯನ್ನ ಆದಷ್ಟು ದೂರವಿರಿಸಿದಷ್ಟು ನಾವು ಖುಷಿಯಿಂದ ಇರ್ಲಕ್ಕೆ ಸಾಧ್ಯ ಆಗ್ತದೆ. ಇಲ್ಲಾಂದ್ರೆ ಕಷ್ಟಕ್ಕೆ ಸಿಕ್ಕಾಕೊಂತೀವಿ. ಖುಷಿಯಿಂದ ಇರಬೇಕು ನಾವು ಅಂದ್ರೆ ಹೊಗಳಿಕೆಯವನ್ನ ಶೂಲದಿಂದ ದೂರ ಇರಬೇಕು. ದೂರ ಇದ್ದಷ್ಟು ನಮ್ಮ ಜೀವನದಲ್ಲಿ ಖುಷಿ ಹೆಚ್ಚಿಗೆ ಆಗ್ತದೆ, ನಿರಾಶೆಗಳು ಕಡಿಮೆ ಆಗ್ತದೆ. ಯಾಕಂದ್ರೆ ಈ ಹೊಗಳಿಕೆ ಅನ್ನೋದೇ ಮನುಷ್ಯನನ್ನ ಅಟ್ಟಕ್ಕೇರಿಸ್ಬಿಡ್ತದೆ. ಯಾವಾಗ ಅಟ್ಟಕ್ಕೇರಿವಿ ಅಲ್ಲಿಂದ ಯಾವಾಗ ಬೀಳ್ತೀವಿ ಗೊತ್ತಾಗಲ್ಲ. ಏರ್ಲಿಲ್ಲ ಇದ್ದಾಗ ಏರ್ತೀವಿ, ಆರಾಮಿರ್ತೀವಿ. ಮ್ಯಾಗ ಏರ್ದೆವು, ಹೊಗಳಿ ಮ್ಯಾಗ ಏರ್ಸಿದ್ರು ಬೀಳಿಸ್ತಾರ ಅಂತ ಅರ್ಥ, ಒಗಿತಾರ ಅಂತ ಅರ್ಥ. ಅದಕ್ಕೆ ಎಚ್ಚರದಿಂದ ಇರಬೇಕು. ಎಚ್ಚರ ತಪ್ಪಿದ್ರ, ಮೈ ಮರ್ತ್ರ ನಾವು ಹಾಳಾಗೋದು ಶತಸಿದ್ಧ. ಅದಕ್ಕೆ ಹೊಗಳಿಕೆಯ ಹೊಳೆಯನ್ನ ಬಹಳ ಎಚ್ಚರಿಕೆಯಿಂದ ದಾಟ್ಬೇಕು. ಎಚ್ಚರ ತಪ್ಪದೆವು ಆ ಹೊಳೆ ಜೊತೆ ಹರಿದು ಹೋಗಿ ಹಾಳಾಗ್ಬಿಡ್ತೀವಿ. ಹಾಳಾಗೋದು ಬೇಡ ಅಂದ್ರೆ ಎಚ್ಚರಿಕೆಯಿಂದ ಇರಬೇಕು. ಧನ್ಯವಾದಗಳು.